ನೂರಾರು ಹಳ್ಳಿಗಳು ಉತ್ತರ ಕರ್ನಾಟಕದಲ್ಲಿ ಜಲಾವೃತವಾಗಿವೆ. ಇಂಥ ಸಂದರ್ಭದಲ್ಲಿ ನಾವು 10 ದಿವಸ ಪಾದಯಾತ್ರೆ ಹೋದರೆ ಅದು ಯಾರು ಮೆಚ್ತಾರೋ ಗೊತ್ತಿಲ್ಲ ನಮಗೆ. ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ಹೋದ ಮೇಲೆ ನಾವ್ಯಾತಿಗೆ ಬೆಂಬಲ ಕೊಡಬೇಕು? ನಾವ್ಯಾತಿಗೆ ಬೆಂಬಲ ಕೊಡಬೇಕು?
ಪಾದಯಾತ್ರೆ ನಂದು ಒಪಿನಿಯನ್ ಅಲ್ಲ, ಸ್ವಲ್ಪ ಒಂದು 8-10 ದಿವಸ ಮುಂದಕ್ಕೆ ಹಾಕಿ ಅಂತಕ್ಕಂಥ ಕೆಲವರು ಸಲಹೆ ಕೊಟ್ಟಿದ್ರು. ಆ ಸಲಹೆ ಚರ್ಚೆ ಮಾಡಿದ್ವು. ಅದು ಬಿಟ್ಟು ನಾವು ಪಾದಯಾತ್ರೆ ಭಾಗವಹಿಸಲ್ಲ ಅಂತ ಎಲ್ಲೂ ಹೇಳಿಲ್ವಲ್ಲ. ಅದು ಬಿಟ್ಟು ನಾವು ಪಾದಯಾತ್ರೆ ಭಾಗವಹಿಸಲ್ಲ ಅಂತ ಎಲ್ಲೂ ಹೇಳಿಲ್ವಲ್ಲ.
ಮುಡಾ ಸೈಟ್ ಹಂಚಿಕೆ ವಿಚಾರದಲ್ಲಿ ಅಕ್ರಮ ನಡೆದಿದೆ ಎಂದು ಆರೋಪಿಸಿ ರಾಜ್ಯ ಸರ್ಕಾರದ ವಿರುದ್ಧ JDS BJP ಮೈತ್ರಿಕೂಟದಿಂದ ಆಯೋಜಿಸಿರುವ ಮೈಸೂರು ಪಾದಯಾತ್ರೆಗೆ ಬೆಂಬಲ ನೀಡಿಲ್ಲ, ಇದು ಬರೀ BJP ನಿರ್ಧಾರ ಎಂದು ಸಾರ್ವಜನಿಕವಾಗಿ ಹೇಳಿಕೆ ನೀಡಿದ್ದ ಕೇಂದ್ರ ಸಚಿವ H D ಕುಮಾರಸ್ವಾಮಿ ಅವರು ಈಗ ಉಲ್ಟಾ ಹೊಡೆದಿದ್ದಾರೆ.
ಬೆಂಗಳೂರಿನಿಂದ ಮೈಸೂರಿನವರೆಗೆ ನಮ್ಮ ಶಕ್ತಿ ಇರ್ತಕ್ಕಂಥದ್ದು ಅಷ್ಟೆಲ್ಲ ಇದ್ದು ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ಹೋದ ಮೇಲೆ ಸರಿಯಾದ ರೀತಿಯಲ್ಲಿ ನಾವ್ಯಾತಿಗೆ ಬೆಂಬಲ ಕೊಡಬೇಕು? ರಾಜಕಾರಣ ಮಾಡೋದು ಬೇರೆ, ಚುನಾವಣೆಗಳು ಬಂದಾಗ ಬೇರೆ, ಒಟ್ಟಿಗೆ ಇರ್ತಕ್ಕಂಥದ್ದು. ಆದರೆ ಇವತ್ತಿನ ಈ ರೀತಿಯ ಕಾರ್ಯಕ್ರಮದಿಂದ ಸಾಧನೆ ಏನು ಮಾಡ್ತೀವಿ? ಏನು ಸಾಧನೆ ಮಾಡ್ಲಿಕ್ಕೆ ಸಾಧ್ಯ? ಇದು ನನ್ನ ಮನಸ್ಸಿಗೂ ನೋವಾಗಿದೆ. ಯಾವುದೋ ಒಂದು ಪ್ರಕರಣ ಇಟ್ಕೊಂಡು ನಾವು ಪಾದಯಾತ್ರೆ ಮಾಡ್ತಕ್ಕಂಥದ್ದು ಜನಸಾಮಾನ್ಯರ ಮನಸ್ಸಿನಲ್ಲಿ ಏನಾಗ್ಬೋದು ಅಂತಕ್ಕಂಥ ಹಿನ್ನೆಲೆಯಲ್ಲಿ ನಾವು ತೀರ್ಮಾನ ಮಾಡ್ಕೊಂಡಿದ್ದೇವೆ. ಜನರ ಒಂದು ಭಾವನೆಗಳು ಇವತ್ತು ಅವರ ನೋವಿಗೆ ನಾವು ಸ್ಪಂದಿಸಬೇಕಾದಂಥದ್ದೇನಿದೆ. ಇಂಥ ಸಂದರ್ಭದಲ್ಲಿ ರಾಜಕೀಯವೇ ನಮಗೆ ಪ್ರಾಮುಖ್ಯ ಅಲ್ಲ. ಇವತ್ತು ನಮಗೆ ಹಲವಾರು ಕುಟುಂಬಗಳು ಬೀದಿಗೆ ಬಂದಿದ್ದಾವೆ. ನೂರಾರು ಹಳ್ಳಿಗಳು ಉತ್ತರ ಕರ್ನಾಟಕದಲ್ಲಿ ಜಲಾವೃತವಾಗಿವೆ. ಇಂಥ ಸಂದರ್ಭದಲ್ಲಿ ನಾವು 10 ದಿವಸ ಪಾದಯಾತ್ರೆ ಹೋದರೆ ಅದು ಯಾರು ಮೆಚ್ತಾರೋ ಗೊತ್ತಿಲ್ಲ ನಮಗೆ.
ನೀವು ಮೊದಲು ಇದು ಪಾದಯಾತ್ರೆಗೆ ಸಪೋರ್ಟ್ ಮಾಡೋದಿಲ್ಲ ಅಂತಂದ್ರೆ ಕೊನೆಗೆ ಬೆಂಬಲಿಸಿದ್ರೆ ಯಾಕೆ ಸರ್? ಹೈಕಮಾಂಡ್ ಏನಾದರೂ ಪ್ರೆಷರ್
ಇಲ್ಲ, ಪಾದಯಾತ್ರೆ ನಂದು ಒಪಿನಿಯನ್ ಅಲ್ಲ. ಬಹಳ ಜನಗಳಲ್ಲಿ ಕಳೆದ ವರ್ಷ ಬರಗಾಲ, ಈಗ ಮಳೆ ಚೆನ್ನಾಗಾಗಿದೆ, ಬಿತ್ತನೆ ಮಾಡೋ ಕಾಲ, ಮಂಡ್ಯದಲ್ಲಿ ಒಟ್ಲಾಗ್ತಕ್ಕಂಥ ಕಾಲ, ನಾಟಿ ಮಾಡಲಿಕ್ಕೆ ಸ್ವಲ್ಪ ಒಂದು 8-10 ದಿವಸ ಮುಂದಕ್ಕೆ ಹಾಕಿ ಅಂತಕ್ಕಂಥ ಕೆಲವರು ಸಲಹೆ ಕೊಟ್ಟಿದ್ರು. ಆ ಸಲಹೆ ಚರ್ಚೆ ಮಾಡಿದ್ವು. ಅದು ಬಿಟ್ಟು ನಾವು ಪಾದಯಾತ್ರೆ ಭಾಗವಹಿಸಲ್ಲ ಅಂತ ಎಲ್ಲೂ ಹೇಳಿಲ್ವಲ್ಲ.
BJP ನಾಯಕರು ಮನವೊಲಿಸಿದ ಬಳಿಕ ಪಾದಯಾತ್ರೆಯಲ್ಲಿ ಭಾಗಿಯಾಗಿರುವ HDK ಬಳಿ ನೀವು ಪಾದಯಾತ್ರೆಗೆ ಭಾಗಿಯಾಗಲ್ಲ ಎಂದು ಹೇಳಿದ್ರಿ, ಈಗ ಪಾದಯಾತ್ರೆಗೆ ಭಾಗಿಯಾಗಿದ್ದೀರಿ ಅಲ್ಲವೇ ಎಂದು eedina ಪ್ರತಿನಿಧಿ ಪ್ರಶ್ನಿಸಿದ್ದು, ನಾನು ಪಾದಯಾತ್ರೆಗೆ ಭಾಗಿಯಾಗಲ್ಲ ಎಂದು ಹೇಳಿಲ್ಲ, ಬರೀ ಪಾದಯಾತ್ರೆ ಮುಂದೂಡಲು ಹೇಳಿದ್ದೆ ಎಂದು ತನ್ನ ಈ ಹಿಂದಿನ ಹೇಳಿಕೆಯನ್ನ ತಿರುಚಿದ್ದಾರೆ.
ಸರ್, ಈಗ ಸಿದ್ದರಾಮಯ್ಯನವರು BJP ಮತ್ತೆ JDS ಅವರು ಬೆದರಿಕೆಗಳೆಲ್ಲ ಇಲ್ಲ ಅಂತ ಹೇಳಿದ್ದಾರೆ, ಏನ್ ಹೇಳ್ತೀರಿ?
ನಾವು ಎದುರಿ ಅಂತ ಎಲ್ಲಿ ಹೇಳಿದೀವಿ? ನಾವೇನು ಅವ್ರನ್ನ ಎದುರಿ ಅಂತ ಹೇಳಿಲ್ಲ. ಕಾನೂನು ಬಾಹಿರವಾದಂಥ ಕೆಲವು ನಿರ್ಧಾರಗಳು, ಅಧಿಕಾರ ದುರುಪಯೋಗ ಏನು ಮಾಡ್ಕೊಂಡಿದ್ದಾರೆ, ಅದರ ವಿರುದ್ಧ ಕಾನೂನಿನ ವ್ಯಾಪ್ತಿಯೊಳಗೆ ಹೋರಾಟ ಮಾಡ್ತಾ ಇದ್ದೇವೆ. ಎದುರುಕಡೆ ಅಂತ ನಾವೇ ಕೇಳೋದು? ಕಾನೂನು ವ್ಯಾಪ್ತಿಯಲ್ಲಿ ನಮ್ಮ ಹೋರಾಟ ನಡೀತಾ ಇದೆ ಅಷ್ಟೇ.
ಓಕೆ, ನೀವು ಮೊದಲು ಇದು ಪಾದಯಾತ್ರೆಗೆ ಸಪೋರ್ಟ್ ಮಾಡೋದಿಲ್ಲ ಅಂತಂದು ಕೊನೆಗೆ ಬೆಂಬಲಿಸಿದ್ರೆ ಯಾಕೆ ಸರ್? ಹೈಕಮಾಂಡ್ ಏನಾದರೂ ಪ್ರೆಷರ್?
ಇಲ್ಲ, ಪಾದಯಾತ್ರೆ ನಂದು ಒಪಿನಿಯನ್ ಅಲ್ಲ. ಭಾಳ ಜನಗಳಲ್ಲಿ ಕಳೆದ ವರ್ಷ ಬರಗಾಲ, ಈಗ ಮಳೆ ಚೆನ್ನಾಗಾಗಿದೆ, ಬಿತ್ತನೆ ಮಾಡೋ ಕಾಲ, ಮಂಡ್ಯದಲ್ಲಿ ಹೋಟ್ಲಾಗ್ತಕ್ಕಂಥ ಕಾಲ, ನಾಟಿ ಮಾಡಲಿಕ್ಕೆ ಸ್ವಲ್ಪ ಒಂದು 8-10 ದಿವಸ ಮುಂದಕ್ಕೆ ಹಾಕಿ ಅಂತಕ್ಕಂಥ ಕೆಲವರು ಸಲಹೆ ಕೊಟ್ಟಿದ್ರು. ಆ ಸಲಹೆ ಚರ್ಚೆ ಮಾಡಿದ್ವು. ಅದು ಬಿಟ್ಟು ನಾವು ಪಾದಯಾತ್ರೆಯಲ್ಲಿ ಭಾಗವಹಿಸಲ್ಲ ಅಂತ ಎಲ್ಲೂ ಹೇಳಿಲ್ವಲ್ಲ.
ಸರ್, ಆಮೇಲೆ BJP ಅವ್ರಿಗೆ ಸೈಟ್, ಇದು BJP ಮುಡಾ ಹಗರಣದಲ್ಲಿ JDS ಅವರಿಗೂ ಸಹ ಸೈಟ್ ಪಾಲ್ ಸಿಕ್ಕಿದೆ, ಜೊತೆಗೆ ಆ 50-50 ರೇಷಿಯೋ ಸಹ.
ಕಾನೂನು ಬಾಹಿರವಾಗಿ BJPಗೆ ಬಂದಿದ್ರೆ, JDSಗೆ ಬಂದಿದ್ರೆ ಏನು ಬೇಕಾದರೂ ಆಕ್ಷನ್ ತಗೊಳ್ಳಿ, ಏನು ಬೇಕಾದರೂ ಆಕ್ಷನ್ ತಗೊಳ್ಳಿ. ಹಿಡ್ಕೊಂಡಿರೋದು ಯಾರು
ಆಮೇಲೆ ರಾಜ್ಯಪಾಲರ ನೋಟಿಸು ಕೇಂದ್ರದಿಂದ ಒತ್ತಡ ಬಂದಿದ್ದಕ್ಕೆ ಕೊಟ್ಟಿರೋದು ಅಂತ ಹೇಳ್ತಿದ್ದಾರೆ.
ನೋಡಿ? ರಾಜ್ಯಪಾಲರು ಒಂದು ಸಂವಿಧಾನದ ರಕ್ಷಣೆ ಮಾಡ್ತಕ್ಕಂಥ ಸ್ಥಾನದಲ್ಲಿ ಇರ್ತಕ್ಕಂಥವ್ರು. ಅವರ ಜವಾಬ್ದಾರಿ ಇವತ್ತು ಈ ಸರ್ಕಾರದ ಕಾನೂನು ಬಾಹಿರ ಚಟುವಟಿಕೆ ಏನಿದೆ, ದಾಖಲೆಗಳನ್ನು ಇಟ್ಟುಕೊಂಡು ಸಂವಿಧಾನಾತ್ಮಕವಾಗಿ ಅವರ ಅಧಿಕಾರವನ್ನು ಚಲಾವಣೆಯನ್ನು ಮಾಡಬೇಕು. ಆ ಚಲಾವಣೆಯನ್ನು ರಾಜ್ಯಪಾಲರು ಮಾಡ್ತಾರೆ. ಈಗ ರಾಜ್ಯಪಾಲರನ್ನು ನೀವು ಇದಕ್ಕೆ ಯಾಕೆ ಇಳಿತೀರಿ? ಈಗ ರಾಜ್ಯಪಾಲರು ತೀರ್ಮಾನ ತೆಗೆದುಕೊಂಡಾಗ ಕಾನೂನಿನ ಒಂದು ಚೌಕಟ್ಟಿನಲ್ಲಿ ಕಾನೂನಲ್ಲೇ ಎದುರಿಸಿ ಅದನ್ನ.
Okay, last question sir, Yatnal ಅವ್ರ ಹೇಳಿಕೆಯಿಂದ DKಶಿ ಮತ್ತೆ ರವೀಂದ್ರ ಅವರು.
ಅದು ಬೇರೆ ಬೇರೆ, ಅದು ಏನೋ ವೈಯಕ್ತಿಕವಾದಂಥ ಒಂದು ಇದಿದೆ. ಕೆಲವು ಹೇಳಿಕೆಗಳಲ್ಲಿ ದಾಖಲೆಗಳಿರ್ಬೇಕಲ್ಲ, ಕೆಲವು ಮಾತನಾಡ್ತಾರೆ.
ಆದ್ರೆ ಅವರು BJP ಪಕ್ಷದವರೇ ಆಗಿರೋದ್ರಿಂದ.
ಈಗ ಉದಾಹರಣೆಗೆ ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರು ಯಾರು, ನಮ್ಮ ರಾಯರೆಡ್ಡಿ ಅವರು ಮೊನ್ನೆ ಏನು ಹೇಳಿದ್ದಾರೆ? ಇಲ್ಲ, ವರ್ಗಾವರ್ಗಿ ದಂಧೆ ನಡೀತಾ ಇದೆ ನಮ್ಮ ಸರ್ಕಾರದಲ್ಲಿ ಅವ್ರು ಹೇಳಿದ್ದಾರೆ ರಾಯರೆಡ್ಡಿ ಅವರು. ಅದರಿಂದ ನಮಸ್ಕಾರಮ್ಮ, ಚೆನ್ನಾಗಿದ್ದೀರಾ? ರಾಯರೆಡ್ಡಿ ಅವರು ಹೇಳಿದ್ದಾರೆ, ನಾವ್ ಹೇಳೋದಲ್ಲ. ಅದರಿಂದ ಇದೆಲ್ಲ ಅಂತ ದೊಡ್ಡ ಮಹತ್ವ ಕೊಡೋದು ಬೇಕಾಗಿಲ್ಲ.
ಪಾದಯಾತ್ರೆಯಲ್ಲಿ ಭಾಗಿಯಾಗಬಾರದು ಎಂದು ಜೆಟಿ ದೇವೇಗೌಡರ ಅಧ್ಯಕ್ಷತೆಯ ಕೋರ್ ಕಮಿಟಿ ಬೆಂಗಳೂರಿನಲ್ಲಿ ಮಂಗಳವಾರ ತೀರ್ಮಾನ ಮಾಡಿದೆ. BJP ನಾಯಕರು ಪಾದಯಾತ್ರೆ ಮಾಡಬೇಕು ಎಂದು ನಿರ್ಧಾರ ಕೈಗೊಂಡು ಸಿದ್ಧತೆ ಮಾಡುತ್ತಿದ್ದಾರೆ. ಆದರೆ ಪಾದಯಾತ್ರೆಗೆ ಇದು ಸೂಕ್ತ ಸಂದರ್ಭವಲ್ಲ ಎನ್ನುವ ಕಾರಣಕ್ಕೆ ನಾವು ಈ ಪಾದಯಾತ್ರೆಯಿಂದ ಹಿಂದೆ ಸರಿದಿದ್ದೇವೆ ಎಂದಿದ್ದ JDS ನಾಯಕ ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರು ಸದ್ಯ ಪಾದಯಾತ್ರೆಯಲ್ಲಿ ಸಕ್ರಿಯವಾಗಿ ಭಾಗವಹಿಸುತ್ತಿದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.